ನಮಸ್ಕಾರ ರೀ ಎಲ್ಲರಿಗೂ. ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ ಎಸ್ ಬಿ ಬ್ರ್ಯಾಂಡ್ ಅವ್ರದ್ದು ಎಸ್ ಬಿ ಬೂಸ್ಟ್ ಅಂತೇಳಿ ಮರಿಗಳಿಗೆ ಒಂದು ಬೆಸ್ಟ್ ಟಾನಿಕನ್ನು ತಂದಾರ. ಮರಿಗಳಿಗಾತು, ಕುರಿಗಳಿಗಾತು, ಆಡ್ ಮರಿಗಾತು, ಆಡುಗಳಿಗಾತು, ಒಟ್ಟು ಡೆವಲಪ್ಮೆಂಟ್ ಅಂದ್ರೆ ಇಂಪ್ರೂವ್ಮೆಂಟ ಮಾರುವಂಥ ಮರಿಗಳಿಗಾಗಲಿ, ಆಮೇಲೆ ಕುರಿಗಳಿಗಾಗಲಿ, ಆಮೇಲೆ ಫಾರಮ್ನಾಗಿರುವಂಥ ಟಗರು ಮರಿಗಳಿಗಾಗಲಿ, ಹೊಂತ ಮರಿಗಳು, ಈ ರೀತಿ ಯಾವುದೇ ಒಂದು ಕುರಿ ಆಡು ಇರಲಿ, ಎಲ್ಲದಕ್ಕೂ ಒಂದು ಬೆಸ್ಟ್ ರಿಸಲ್ಟ್ ಇರುವಂಥದ್ದೊಂದು ಎಸ್ ಬಿ ಬೂಸ್ಟ್ ಟಾನಿಕನ್ನು ತಂದಾರ. ಎಸ್ ಬಿ ಬೂಸ್ಟ್ ಟಾನಿಕನ್ನು ನಾನು ಯೂಸ್ ಮಾಡೀನಿ. ಯೂಸ್ ಮಾಡಿಬಿಟ್ಟು ವಿಡಿಯೋ ಮಾಡಾಕತ್ತೀನಿ. ಎಲ್ಲವನ್ನು ಮುಂದೆ ನಿಮಗೆ ವಿಡಿಯೋದೊಳಗೆ ಪೂರ್ತಿ ತೋರಿಸ್ತೀನಿ. ನಾನು ಡೈರೆಕ್ಟಾಗಿ ಬಾಯಿ ಒಳಗೆ ಹಾಕಿಲ್ಲ, ಫುಡ್ಡಿನೊಳಗೆ ಮಿಕ್ಸ್ ಮಾಡಿ ಹಾಕೀನಿ. ಫುಡ್ಡಿನೊಳಗೆ ಮಿಕ್ಸ್ ಮಾಡಿ ಹಾಕೋದ್ರಿಂದ ಪ್ರತಿದಿನ ಕೊಡ್ಬೇಕಾಗತ್ತಿ. ಪ್ರತಿದಿನ ಕೊಡೋದ್ರಿಂದ ಏನಾಗತ್ತೆ ಅಂದ್ರೆ ಮರಿಗಳು ಒಳ್ಳೆ ಚೆನ್ನಾಗಿ ಡೆವಲಪ್ಮೆಂಟ್ ಆಕವು. ಅದಕ್ಕೋಸ್ಕರ ಬಾಯಿ ಒಳಗೆ ಕೊಡ್ಕೊಂತ ಕುಂದ್ರಕ್ಕಾಗೋಲ್ಲ ಅಂತೇಳಿ ನಾವು ಡೈರೆಕ್ಟಾಗಿ ಫುಡ್ನಾಗ ಮಿಕ್ಸ್ ಮಾಡ್ತೀವಿ, ಯಾವುದೇ ಒಂದು ಟಾನಿಕ್ ಮರಿಗಳಿಗೆ ಕೊಡಬೇಕಾದ್ರೂ. ಅದೇ ರೀತಿ ಈ ಎಸ್ ಬಿ ಬೂಸ್ಟ್ನು ಕೂಡ ಫುಡ್ಡಿನೊಳಗೆ ಮಿಕ್ಸ್ ಮಾಡೀನಿ. ಯಾವ ರೀತಿ ಮಿಕ್ಸ್ ಮಾಡೀನಿ ಅನ್ನುವಂಥದ್ದು ಸಿಗ್ತೈತಿ. ಮತ್ತು ಇನ್ನೊಂದು ಇದ್ರದೊಳಗೆ ಇದು ಎಸ್ ಬಿ ಬೂಸ್ಟನ್ನು ಡೈರೆಕ್ಟ್ ಮರಿಗಳು ಕೊಟ್ರೂ ಒಳ್ಳೆಯದು. ಆನಂತರ ಇದ್ರ ಜೊತೆಗೆ ಎಸ್ ಬಿ ಲಿವ್ ಅಂತೇಳಿ ಅವ್ರದ್ದು ಲಿವರ್ ಟಾನಿಕ್ ಐತಿ. ಆ ಲಿವರ್ ಟಾನಿಕ್ ಜೊತೆಗೆ ಮಿಕ್ಸ್ ಮಾಡಿ ಕೊಟ್ಟರು ಅಂತೂ ಬೆಸ್ಟ್ ರಿಸಲ್ಟ್, 100ಕ್ಕೆ 100 ರಿಸಲ್ಟ್ ಇರುವಂಥ ಟಾನಿಕ. ಆಲ್ರೆಡಿ ಯೂಸ್ ಮಾಡಿದವರು ಕೂಡ ಇದನ್ನು ಹೇಳಿದರು, ನಾವು ಯೂಸ್ ಮಾಡಿದೀವಿ, ನಾವು ಕೂಡ ಹೇಳತ್ತೀವಿ. ಎಸ್ ಬಿ ಅವ್ರದನ ಎಸ್ ಬಿ ಲಿವ್ ಐತಿ, ಎಸ್ ಬಿ ಬೂಸ್ಟ್ ಐತಿ. ಎರಡು ನೀವು ಮಿಕ್ಸ್ ಮಾಡಿ ಕೊಟ್ರಿಪ್ಪ ಅಂದ್ರೆ ಎರಡು ಗೇರ್ನಾಗ ಹೋಗುವಂಥ ಗಾಡಿ ನಾಲ್ಕು ಗೇರ್ನಾಗ ಹೊಂಟಂಗೈತಿ. ಆ ನಮ್ನಿ ನಿಮಗೆ ರಿಸಲ್ಟ್ ಸಿಗ್ತೈತಿ. ನೀವು ಪ್ರಯೋಗ ಮಾಡಿರಂದ್ರೆ ನೀವು ಇನ್ನೊಬ್ರಿಗೆ ಹೇಳಿ ಕೊಡ್ತೀರಿ, ಈ ರೀತಿ ಐತಿಪ್ಪ ಹಾಕ್ರಿ ಅಂತೇಳಿ. ಈಗ ಅದನ್ನು ಕಂಟಿನ್ಯೂ ವಿಡಿಯೋ ನೋಡಿರಿ. ಯಾವ ರೀತಿ ನಾವು ಅನ್ನೋ ಆ ಟಾನಿಕ್ ಕ್ವಾಲಿಟಿ ಆಗಿರೋ, ಕಲರ್ ಆಗಿರ್ಬೋದು, ನಾವು ಮಿಕ್ಸ್ ಮಾಡಿರೋದಾಗಿರ್ಬೋದು, ಎಲ್ಲವನ್ನು ಮುಂದೆ ನಿಮಗೆ ವಿಡಿಯೋ ನೋಡೋಕೆ ಪೂರ್ತಿ ಸಿಗ್ತೈತಿ. ಆನಂತರ ಈ ಪ್ರಾಡಕ್ಟ್ ನಿಮಗೆ ಬೇಕಾಗಿದ್ದರೆ ಕರ್ನಾಟಕದ ಕಾರ್ಗೋ ಇರುವ ಏರಿಯಾಕ್ಕೆ ಎಲ್ಲಿ ಬೇಕಲ್ಲೂ ಇವ್ರು ಕಳಿಸ್ಕೊಡ್ತಾರೆ. ಇವ್ರ ಕಾಂಟ್ಯಾಕ್ಟ್ ನಂಬರ್ನ ನಿಮಗೆ ಕಳಿಸಿ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ತೊಗೊಂಡು ಫೋನ್ ಮಾಡಿರಿ, ತರ್ಸ್ಕೊಳ್ರಿ, ಹಾಕ್ಕೊಳ್ರಿ, ವಿಡಿಯೋ ಕಂಟಿನ್ಯೂ ನೋಡಿರಿ.
ನೋಡ್ರಿ ಸ್ನೇಹಿತರೆ, ಇದೇ ಎಸ್ ಬಿ ಬೂಸ್ಟ್ ಟಾನಿಕ ನೋಡ್ಬೋದು. 5 ಲೀಟ್ರಿನ ಕ್ಯಾನ, ಪ್ಯಾಕಿಂಗ್ ಒಳ್ಳೆ ಮಸ್ತ್ ಮಾಡ್ಯಾರ. ಪ್ಯಾಕಿಂಗ್ ಗೀಕಿಂಗ್ ಎಲ್ಲ ಮಸ್ತ್ ಒಳ್ಳೆ ಬೆಸ್ಟ್ ಮಾಡ್ಯಾರ. ಫಸ್ಟ್ವಾಗಿ ನೋಡ್ಕೊಡ್ರಿ, ಎಸ್ ಬಿ ಬೂಸ್ಟ ಸಿಕ್ಕಾಪಟ್ಟೆ ಕಂಟೆಂಟ್ ಕೊಟ್ಟಾರ ಇದ್ರೊಳಗೆ. Vitamin A, vitamin D3, vitamin E, vitamin K3, vitamin B6, vitamin B2, B1, B5, B12, ಈ ರೀತಿ ವಿಟಮಿನ್ಸ್ಗಳು ಸಿಕ್ಕಾಪಟ್ಟೆ ಇದ್ರೊಳಗೆ ಆಡಾಗಿದಾವು ನೋಡ್ಬೋದು. ಬರೀ ವಿಟಮಿನ್ಸ್ಗಳು ಇರುವಂಥ ಕಂಟೆಂಟ್ಗಳು ಸಿಕ್ಕಾಪಟ್ಟೆ ಐತಿ ಇದ್ರೊಳಗೆ. ಮೇಲಾಗಿ ಮಸ್ತ್ ಮಾಡ್ರಿ ಲೇಬಲ್ ಗಿಬಲ, ಮರಿಗಳು ಹಂತ ಮರಿ ಕುರಿ ಮರಿಗಳು ಹಾಕೊಂಡ.
ಈಗ ಇದನ್ನು ಓಪನ್ ಮಾಡೋಣ್ರಿ. ನೋಡ್ರಿ, ಔಷಧಿ ಕಲರ್ ಯಾವ ನಮೂನಿ ಐತಿ, ಯಾವ ಥರ ಐತಿ ನೋಡ್ಕೊಳ್ರಿ. ನೋಡ್ರಿ, ಈ ಥರ ಔಷಧಿ ಐತಿ. ನಾನು ಮೊದಲಿಗೆ ಹಿಂಗೆ ಒಂದು ಡಬ್ರ್ಯಾಗ ತೊಗೊಂಡು ಔಷಧಿ ಹಾಕ್ಕೊಂಡು, ಆ ನಂತರ ಚಿರಂಜಿಲಿ ಅಳತೆ ಮಾಡಿಕೊಂಡು ಒಂದು ಗ್ಲಾಸಿಗೆ ಹಾಕ್ಕೊಂಡು, ಇಷ್ಟು ನಮ್ಮ ಮರಿಗಳದಾವು, ಇಷ್ಟು ಚಿರಂಜಿ ಬೇಕಾಕತಿ, ಒಂದು ಮರಿಗೆ 6 ml ಅಂತ ಅಳತೆ ಮಾಡಿಕೊಂಡು ಒಂದು ಗ್ಲಾಸ ಇಷ್ಟು ಔಷಧಿ ಉಳ್ದೈತೆ ನಮ್ಮದು. ಇದನ್ನ ಮುಂದೆ ಫುಡ್ಡಿನ್ಯಾಗ ಮಿಕ್ಸ್ ಮಾಡುವಂಥದ್ದು ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ನಾವು ಹಾಕೋದು ಚೆನ್ನಳ್ಳಿ ಫುಡ್ಡ. ನೀವು ಯಾವ ಫುಡ್ ಹಾಕ್ತೀರಿ ಕಾಮೆಂಟ್ ಮಾಡಿರಿ. ನಮಗೆ ಭಾಳ ಬೆಸ್ಟ್ ರಿಸಲ್ಟ್ ಕೊಡುವಂಥದ್ದು ಚೆನ್ನಳ್ಳಿ ಫುಡ್ಡ. ಹೆಚ್ಚಾಗಿ ಚೆನ್ನಳ್ಳಿ ಫುಡ್ಡನ್ನು ಯೂಸ್ ಮಾಡ್ತೀವಿ. ಒಂದು ಸಲ ಅದು ಬೇರೆ ಫುಡ್ ಯೂಸ್ ಮಾಡಿದ್ವಿ. ಈ ರೀತಿ ಅದ್ರೊಳಗೆ ಟಾನಿಕನ್ನು ಬೆರೆಸಿ ಇದನ್ನು ಕಲಸೋದು ಪಟ ಎಲ್ಲದ್ರಾಗೂ ಮಿಕ್ಸ್ ಆಕತಿ. ಈ ರೀತಿ ಹಾಕಿ ನಾವು ಫುಡ್ ತಿನ್ನೋ ಮರಿಗಳಿಗೆಲ್ಲ ಇದೇ ರೀತಿ ಟಾನಿಕ್ ಒಳಗೆ ಹಾಕಿ, ಫುಡ್ನೊಳಗೆ ಹಾಕಿ ಟಾನಿಕ್ ಕೊಡ್ತೇವೆ. ದಿನ ಪ್ರತಿದಿನ ಕುಡ್ಕೋತ ಕುಂದ್ರದಾಗಲ್ಲ ಬಾಯಿ ಒಳಗೆ. ಅದಕ್ಕೆ ಈ ರೀತಿ ಕಲಸಿ ಕೊಟ್ಟು ಬಿಡ್ತೇವೆ. ಎಲ್ಲ ಪೂರ್ತಿ ಮಿಕ್ಸ್ ಆಗ್ತೈತಿ, ಎಲ್ಲ ಕುಡ್ಕೊಂಬಿಡ್ತೈತಿ ಅದ್ರೊಳಗೆ ಬರೋಬ್ಬರಿ. ಈ ರೀತಿ ಐತಿ. ನಿಮಗೂ ಯಾರಿಗಾದ್ರೂ ಈ ಟಾನಿಕ್ ಬೇಕಾಗಿದ್ರೆ ಕಾಂಟ್ಯಾಕ್ಟ್ ನಂಬರ್ ಇರ್ತೈತಿ, ಕಾಂಟ್ಯಾಕ್ಟ್ ಮಾಡಿರಿ, ತರಿಸ್ಕೊಡ್ರಿ. ಮತ್ತೆ ಸಿಗ್ತೇನೆ ರೀ. ಎಲ್ಲರಿಗೂ ನಮಸ್ಕಾರ.